ಕ್ಲಿನಿಕ್ಗಳನ್ನು ಓಪನ್ ಮಾಡಿ 2 ವರ್ಷಗಳಲ್ಲಿ ಸುಮಾರು 350 ಕೋಟಿಯಷ್ಟು ಖರ್ಚು ಮಾಡಿದ್ದಾರೆ.
ಬೆಂಗಳೂರಿನಲ್ಲಿ namma clinic ಅಂತ ತುಂಬ ಕಡೆಗಳಲ್ಲಿ ಸರ್ಕಾರ ದೆಹಲಿಯ ಮೊಹಲ್ಲಾ ಕ್ಲಿನಿಕ್ ಮಾದರಿಯಲ್ಲಿ ಕ್ಲಿನಿಕ್ಗಳನ್ನು ಮಾಡಿದೆ. ಇದಕ್ಕೆ ಸರ್ಕಾರ ಖರ್ಚು ಮಾಡ್ತಿರೋದು ಎಷ್ಟು ಅಂತ ಕೇಳಿದರೆ ನೀವು ತಲೆ ಮೇಲೆ ಕೈ ಇಟ್ಕೋತೀರ. ಇಷ್ಟು ಖರ್ಚು ಮಾಡಿನೂ ಜನರಿಗೆ ಉಪಯೋಗ ಆಗ್ತಿದೆಯಾ ಅಂದರೆ ಇಲ್ಲ. ಇದನ್ನು ಆಮ್ ಆದ್ಮಿ ಪಕ್ಷ ಭಾಳ ಖಂಡಿಸಿ ಹೇಳ್ತಾ ಇದೆ. ಅಂಕಿಅಂಶಗಳ ಸಮೇತ ಒಬ್ಬ ವ್ಯಕ್ತಿಗೆ 1800 ರೂಪಾಯಿ ಖರ್ಚು ಮಾಡಲಾಗ್ತಾ ಇದೆ ಬೆಂಗಳೂರಲ್ಲಿ. ಒಬ್ಬ ವ್ಯಕ್ತಿ ಟ್ರೀಟ್ ಮಾಡೋದಕ್ಕೆ 1800 ರೂಪಾಯಿ ಬರೀ ನಮ್ಮ ಕ್ಲಿನಿಕ್ಕಲ್ಲಿ. ಅಲ್ಲಿ ಹೋದರೆ ನಿಮಗೆ ಟ್ಯಾಬ್ಲೆಟ್ ಸಿಗೋದು ಡೌಟು ಸರಿಯಾಗಿ. 1800 ಏನಕ್ಕೆ ಖರ್ಚು ಮಾಡ್ತಾ ಇದ್ದೀರಾ? ಇದನ್ನು ಪ್ರಶ್ನೆ ಮಾಡ್ತಾ ಇದೆ. ಇದಕ್ಕೆ ಹೋಲಿಕೆ ಮಾಡಿ ದೆಹಲಿಯಲ್ಲಿ ಆಮ್ ಆದ್ಮಿ ಏನು ಮಾಡ್ತಾ ಇದೆ ಅದನ್ನು ಹೇಳಿದ್ದಾರೆ. ಒಬ್ಬ ವ್ಯಕ್ತಿಗೆ 101 ರೂಪಾಯಿ ಅಂದಾಜಿನಲ್ಲಿ, 100 ರೂಪಾಯಿ ಅಂದಾಜಿನಲ್ಲಿ ಖರ್ಚು ಮಾಡ್ತಾ ಇದೆ ದೆಹಲಿ. 7 ಕೋಟಿ ಟ್ರೀಟ್ಮೆಂಟ್ಗಳನ್ನು ಮಾಡಿದೆ, 7 ಕೋಟಿ ಪೇಷಂಟ್ಗಳನ್ನು ಟ್ರೀಟ್ ಮಾಡಿದೆ. ಅದು OPD ಆಗಿರ್ಬೋದು, ಇಲ್ಲ ಸಾಮಾನ್ಯ ಚೆಕಪ್, ಇಲ್ಲಾಂದರೆ ಅದಕ್ಕೊಂದು ಟ್ರೀಟ್ಮೆಂಟ್, ಈ ಥರದ್ದು ಏನೇ ಇರ್ಬೋದು. ಅಷ್ಟು ಜನರಿಗೆ ಮಾಡಿದೆ. 101 ರೂಪಾಯಿ ಪರ್ ಪರ್ಸನ್, 101, ಒಬ್ಬ ವ್ಯಕ್ತಿಗೆ 101 ರೂಪಾಯಿ. ಆದರೆ ಕರ್ನಾಟಕದಲ್ಲಿ 2,20,000 ಪ್ಲಸ್ ಏನೋ ಪೇಷಂಟ್ಗಳನ್ನ ಟ್ರೀಟ್ ಮಾಡಲಾಗಿದೆ. ಪ್ರತಿ ಪೇಷಂಟ್ ಲೆಕ್ಕದಲ್ಲಿ ಇದು ಕಾಣಿಸ್ತಾ ಇರೋದು 1800 ರೂಪಾಯಿ. ಅಂದರೆ 350 ಕೋಟಿ ಅಷ್ಟನ್ನು ನಮ್ಮ ಕ್ಲಿನಿಕ್ಗೇನೆ ಖರ್ಚು ಮಾಡಿದೆ ಬೆಂಗಳೂರು. ಆದರೆ ಕ್ಲಿನಿಕ್ಕಿಗೆ ಜನ ಬರ್ತಾ ಇಲ್ಲ. ಯಾಕೆಂದರೆ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡಲಾಗ್ತಾ ಇಲ್ಲ. ಇದನ್ನು ಆಮ್ ಆದ್ಮಿಯ ರಾಜ್ಯ ಕಾರ್ಯದರ್ಶಿಯಾಗಿರುವಂಥವರು ಉಷಾ ಮೋಹನ್ ಅವರು, ಪಕ್ಷದ ರಾಜ್ಯ ಕಾರ್ಯದರ್ಶಿ, ಟೀಕೆ ಮಾಡ್ತಾ ಇದ್ದಾರೆ. 550ಕ್ಕೂ ಹೆಚ್ಚು ಮೊಹಲ್ಲಾ ಕ್ಲಿನಿಕ್ ದೆಹಲಿಲಿ ಮಾಡಿ 101 ರೂಪಾಯಲ್ಲಿ ಒಬ್ಬ ವ್ಯಕ್ತಿಗೆ ಟ್ರೀಟ್ ಮಾಡಲಾಗ್ತಾ ಇದೆ. ಕರ್ನಾಟಕದಲ್ಲಿ ಏನು ಮಾಡ್ತಾ ಇದ್ದೀರಾ ನೀವು? 2,29,000 ಜನರನ್ನ ಟ್ರೀಟ್ ಮಾಡಿದ್ದೀರಾ, ಪ್ರತಿಯೊಬ್ಬರಿಗೆ 1800 ರೂಪಾಯಿ ಖರ್ಚು ಮಾಡಿದ್ದೀರಾ. ಎಷ್ಟು ಕೋಟಿನ ಗುಳುಂ ಮಾಡಿರ್ಬೋದು ಇದರಲ್ಲಿ. ಇತ್ತೀಚೆಗೆ ಬಾಣಂತಿಯರ ಹತ್ಯೆ ಬೇರೆ, ಅಂದರೆ ಬಾಣಂತಿಯರ ಏನು ಸಾವುಗಳಾದವು, ಅದನ್ನು ಸರ್ಕಾರ ಅಲ್ಲಿಗೆ ಮುಚ್ಚಾಕುವಂಥ ಒಂದು, ಅದು ಸರಿಯಾದ ತನಿಖೆ ಆಗಲ್ಲ. ಬಳ್ಳಾರಿಯಲ್ಲಿ ಭಾಳಷ್ಟು ಗರ್ಭಿಣಿ ಬಾಣಂತಿಯರು ತೀರ್ಕೊಂಡ್ರು, ಸರ್ಕಾರ ಇದಕ್ಕೂ ಉತ್ತರ ಕೊಡಲ್ಲ. ಒಟ್ಟಾರೆ ನುಣುಚ್ಕೊಳ್ಳುವಂಥ, ಮೈಗೆ ಎಣ್ಣೆ ಹಾಕ್ಕೊಂಡು ಬದುಕುವಂಥ ಕೆಲಸವನ್ನು ಸರ್ಕಾರ ಮಾಡ್ತಿದೆ. ಹಾಗಾಗಿ ಆಮ್ ಆದ್ಮಿ ಇದನ್ನು ಕಟುವಾಗಿ ಟೀಕಿಸ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಆಮ್ ಆದ್ಮಿ ಪಕ್ಷದ ಮೊಹಲ್ಲಾ ಕ್ಲಿನಿಕ್ಗಳು ದೆಹಲಿಯಲ್ಲಿ ಸುಮಾರು 9 ವರ್ಷಗಳಲ್ಲಿ 530 ಕ್ಲಿನಿಕ್ಗಳನ್ನು ಓಪನ್ ಮಾಡಿ ಸುಮಾರು 7 ಕೋಟಿಗಿಂತ ಹೆಚ್ಚು ಜನರಿಗೆ ಅದರಿಂದ ಸೌಲಭ್ಯಗಳು ದೊರಕಿದೆ. ಆದರೆ ನಾವಲ್ಲಿ ಖರ್ಚು ಮಾಡ್ತಿರೋದು ಒಬ್ಬ ಪೇಷಂಟಿಗೆ 101 ರೂಪಾಯಿ ಮಾತ್ರ. ಆದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮ್ಮ ಕ್ಲಿನಿಕ್ಗಳನ್ನು ಓಪನ್ ಮಾಡಿ 2 ವರ್ಷಗಳಲ್ಲಿ ಸುಮಾರು 350 ಕೋಟಿಯಷ್ಟು ಖರ್ಚು ಮಾಡಿದ್ದಾರೆ.
ಇವರ ಒಂದು ಮಾಹಿತಿಯ ಪ್ರಕಾರ ಅಂದರೆ BBMP ವ್ಯಾಪ್ತಿಯಲ್ಲಿ 2,29,000ಕ್ಕಿಂತ ಹೆಚ್ಚು ಜನರು ಬಂದಿದ್ದಾರೆ ಅಂತ ಹೇಳಿ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಇವರಿಗೆ 1,800 ರೂಪಾಯಿ ಒಬ್ಬ ವ್ಯಕ್ತಿಗೆ ಖರ್ಚಾಗಿದೆ ಅನ್ನೋದನ್ನು ಸಹ ಅವ್ರು ಹೇಳ್ತಾ ಇದ್ದಾರೆ. ಆದರೆ ನಾವು ಹೇಳ್ತಿರೋದು ನಿಜವಾಗ್ಲೂ 350 ಕೋಟಿಯಷ್ಟು ನೀವು ನಮ್ಮ ಜನರಿಗೆ ಖರ್ಚು ಮಾಡಿದ್ದೇ ಆದರೆ, 1,800 ರೂಪಾಯಿಯಷ್ಟು ಪ್ರತಿಯೊಬ್ಬರಿಗೂ ಖರ್ಚು ಮಾಡಿದ್ದೇ ಆದರೆ ಇವತ್ತು ಯಾವ ರೀತಿ ವ್ಯವಸ್ಥೆಗಳು ನಿಜವಾಗ್ಲೂ ಆರೋಗ್ಯದ ವ್ಯವಸ್ಥೆ ಸಿಗಬೇಕಾಗಿತ್ತು ನಮ್ಮ ಜನರಿಗೆ. ಆದರೆ ವಿಪರ್ಯಾಸ ನಮ್ಮ ಕ್ಲಿನಿಕ್ಗಳ ದುರ್ವ್ಯವಸ್ಥೆ ನಾವಿವತ್ತು ಎಲ್ಲ ಇಡೀ ರಾಜ್ಯಾದ್ಯಂತ ನೋಡ್ತಾ ಇದ್ವಿ. ಆದರೆ ನಮ್ಮ ಆಮ್ ಆದ್ಮಿ ಪಕ್ಷ ದೆಹಲಿಯಲ್ಲಿ ಅದ್ಭುತವಾದ ಕೆಲಸಗಳನ್ನು ಮಾಡಿದೆ. ನಾನು ಮಾನ್ಯ ಸಚಿವರಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ತಾವು ಬಿಡು ಮಾಡಿಕೊಂಡು 3 ದಿನಗಳ ಕಾಲ ನಮ್ಮ ಮೊಹಲ್ಲಾ ಕ್ಲಿನಿಕ್ಗಳಿಗೆ ಭೇಟಿ ಮಾಡಿ ಬಹಳ ವಿಸ್ತಾರವಾಗಿ ನಿಮಗೆ ಡೀಟೇಲ್ ಆಗಿ ಯಾವ ರೀತಿ ಅದನ್ನು ನಡೆಸ್ಕೊಡ್ಬೇಕು, ಕಾರ್ಯನಿರ್ವಹಣೆ ಆಗ್ತಿದೆ ಅನ್ನೋದನ್ನು ನಿಮಗೆ ನಾವು ತಿಳಿಸ್ಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ ಜನರಿಗೆ ಯಾವ ರೀತಿ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಇದೆಯಲ್ಲ, ಅದೇ ರೀತಿ ಆರೋಗ್ಯದಲ್ಲೂ ನಡೀತಿದೆ ಅನ್ನೋದು ಬಹಳ ಈಸಿಯಾಗಿ ಅವರು ಪರಿಗಣಿಸ್ತಾರೆ. ಮತ್ತೆ ಅದರ ಬಗ್ಗೆ ನೀವು ಉತ್ತರ ನೀಡಬೇಕು ಅನ್ನೋದು ನಮ್ಮ ಮನವಿ. ಧನ್ಯವಾದಗಳು.